ನೋಡ್ರಿ ನಮ್ಮ ಎದುರಾಳಿ ಏನಾಗ್ಬಿಟ್ಟದೆ ಅಂದ್ರೆ ಮನಸ್ಸು ಬಂದಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಜನಗಳನ್ನ ಒಂಥರ ಎಲ್ಲೋ ಒಂದ್ ಕಡೆ ಕನ್ಫ್ಯೂಸ್ ಅಲ್ವಾ ರೀಕೌಂಟಿಂಗ್ ಆದೇಶ ಆಗಿದೆ ಅಲ್ವಾ ರೀಕೌಂಟಿಂಗ್ ಕಾಯಿರಿ ಬೈಲಕ್ಷನ್ ಬರ್ತದ ನಾನು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಪೆಂಡಿಂಗ್ ಇದೆಯಲ್ಲ ಕೇಸ್ ಫೈನಲ್ ಆಗಿಲ್ಲ ಬರೀ ರೀಕೌಂಟಿಂಗ್ ಮಾಡಬೇಕು ರೀಕೌಂಟಿಂಗ್ ಮಾಡಿ ರೀಕೌಂಟಿಂಗ್ ರಿಸಲ್ಟ್ ಅನೌನ್ಸ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಕೊಡ್ಬೇಕು ಕೇಸ್ ಪೆಂಡಿಂಗ್ ಇದೆ ಈ ಕೋರ್ಟ್ ಕೊಡ್ತಾರೆ ಸುಪ್ರೀಂ ಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನ ಮಾಡ್ತದೆ ರಿಸಲ್ಟ್ ನಮ್ಮ ಮನಸ್ಸು ಬಂದಾಗ ಹೇಳ್ಕೊಂಡ ನಾವಿದ ಸುಪ್ರೀಂ ಕೋರ್ಟ್ ಜಜ್ಜ ರೀಕೌಂಟಿಂಗ್ ಬೇಕು ಅಂದ್ರೆ ಭಯ ಎಲೆಕ್ಷನ್ ಮಾಡ್ಬೇಕಂದ್ರೆ ಭಯ ಎಲೆಕ್ಷನ್ ಏಳ್ ಕಣಕ್ಕೆ ಜನಗಳ ಮಾಲೂ ತಾಲೂಕಿನ ಜನಗಳನ್ನ ಯಾವ ಮಾರ್ಸಕ್ಕೆ ಹಾಸ್ಟೆಲ್ ಸಲ್ಲಿಸಿದ ಮಾಲೂ ಜನ ಇಲ್ಲ ಪಾಪ ಅವ್ರ ಹತ್ರ ಕೆಲವ್ರಿಗೆ ಯಾರನ್ನೂ ಯಾವ ಇಲ್ಲ ಅವ್ರ ಜೊತೆ ಇಟ್ ಕಣಕ್ಕೆ ಸ್ಟೇಟ್ಮೆಂಟ್ ಕೊಡ್ಬೋದು ನಾನು ಆ ಥರ ಮಾತಾಡಕ್ಕೆ ಹೋಗೋದಿಲ್ಲ ನಾನು ನ್ಯಾಯಾಲಯದ ಮೇಲೆ ಇದೆ ಮತ್ತೆ ಕೋಟ್ ಆರ್ಡರ್ ಪ್ರಕಾರ ನಮ್ಮ ಅಧಿಕಾರಿಗಳು ಏನು ಮಾಡಬೇಕು ಮಾಡಬೇಕು ಮಾಡ್ತಾರೆ

ರಾಜಕೀಯ ಮಾತಾಡೋದಾದ್ರೆ ವಂಶದಿಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನು ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಟೂ ಡಬಲ್ ಸೆವೆನ್ ಜೀರೋ ಸೆವೆನ್ ಟೂ ಡಬಲ್ ಸೆವೆನ್ ಜೀರೋ ಅಥವಾ ನೈನ್ ಒನ್ ಫೋರ್ ಒನ್ ಜೀರೋ ಟ್ರಿಪಲ್ ಸಿಕ್ಸ್ ನಾವು ಏನೇ ಮಾತಾಡಬೇಕಾದ್ರೂ ತುಂಬಾ ಎಚ್ಚರಿಕೆಯಿಂದ ನಾವು ಮಾತಾಡಬೇಕಾಗ್ತದೆ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಇವತ್ತು ತೀರ್ಮಾನ ಮಾಡಿರುತ್ತದು ಮತ್ತೆ ಸುಪ್ರೀಂ ಕೋರ್ಟ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ದವಾಗಿರ್ಬೇಕಾಗಿರೋದು ಅದನ್ನ ಬಿಟ್ಬಿಟ್ಟು ನಾನು ಯಾವ ದೊಡ್ಡ ಇವನು ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡಕ್ಕೆ ಅದು ನಾನು ಕೊಡೋದಿಲ್ಲ ಅವ್ರು ಕೊಡ್ಲಿ ನಾನು ಏನು ಅಭ್ಯಂತರ ಇಲ್ಲ ನಾನು ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ ನಾನು ಏನು ಹೋಗಿಲ್ಲ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ರೀಕೌಂಟಿಂಗ್ ಅವ್ರಿಗೆ ಕೇಳಿದ್ದುದು ರೀಕೌಂಟಿಂಗ್ ಅಲ್ವಾ ನಾನು ಸ್ವಾಗತ ಬಯಸಿದ್ದು ರೀಕೌಂಟಿಂಗ್ ಅವ್ರ ಏನ್ ರೀಕೌಂಟಿಂಗ್ ಮಾಡ್ತಾರೋ ನಾನು ಸ್ವಾಗತ ಮಾಡ್ತೇನೆ ಎಲ್ಲಿಂದ ಹೇಳ್ತಾ ಇದ್ದೆ ಹೈಕೋರ್ಟ್ ಹೇಳ್ತಾ ಇದ್ದೆ ನಾನು ಹೈ ಅಲ್ಲಿ ರೀಕೌಂಟಿಂಗ್ ಅಂತೂ ಬಂದ್ರೆ ನಾನು ಯಾವುದೇ ಕಾರಣಕ್ಕೆ ಅಪೀಲ್ ಹೋಗೋದಿಲ್ಲ ಅಂತ ಅವತ್ತಿಂದ ಕೂಡ ಹೇಳ್ತಾ ಇದ್ದೆ ರೀಕೌಂಟಿಂಗ್ ಬಂದು ಅಂತ ಬಂದಿದ್ದಕ್ಕೆ ಮಾತ್ರ ನಾನು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ ಅಂತೂ ಕೂಡ ಹೇಳಿದ್ದೀನಿ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಅಸಿಂಧು ಸರಿ ಇಲ್ಲ ಅಂತ ತೆಗೆದಿದ್ದಾರೆ ರೀಕೌಂಟಿಂಗ್ ಮಾಡಿ ಅಂತ ಆದೇಶ ಮಾಡಿದ್ದಾರೆ ಇವತ್ತು ರೀಕೌಂಟಿಂಗ್ ಯಾವತ್ತು ಮಾಡ್ತಾರೋ ಇವತ್ತು ಕೋರ್ಟ್ ಆದೇಶ ಪ್ರಕಾರ ಪ್ರೊಸೀಜರ್ ಏನಿದೆ ಆ ಮಾಡ್ಕೊಂಡು ಮಾಡಬೇಕಾಗ್ತದೆ ನನ್ನ ಪ್ರಕಾರ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಇದು ಏನೋ ರೀಕೌಂಟಿಂಗ್ ಆಗ್ತಾ ಇರೋದು ಪ್ರೊಸೀಜರ್ ಪ್ರಕಾರ ಅವರು ರೀಕೌಂಟಿಂಗ್ ಮಾಡಲಿ ಅದು ಬಿಟ್ಟು ನಾನು ರಿಎಲೆಕ್ಷನ್ ಆಗ್ತದೆ ಇಲ್ಲಾಂದ್ರೆ ಮತ್ತೆ ಏನೇನೋ ಆಗ್ತದೆ ಅಂತ ಕೌರ್ಟ್ ಕೋರ್ಟ್ ಆರ್ಡರ್ ಎನ್ಸ್ಟ್ ನಾನು ಮಾತಾಡಕ್ಕೆ ಹೋಗುದಿಲ್ಲ ನಾನು ಮೆಟೀರಿಯಲ್ಸ್ ಎಲ್ಲ ಬಿಟ್ಟು ಮಾಡೂರು ತಾಲೂಕ್ ಕಚೇರಿ ಇಟ್ಟಿದ್ದಾರೆ ಅದು ದೊಡ್ಡ ಲ್ಯಾಬ್ಸ್ ಆಗಿದೆ ಅಲ್ಲಿ ಎಲ್ಲ ಮಿಸ್ ಯೂಸ್ ಆಗಿರೋದು ಅಂತ ಅವರು ಆರೋಪ ಮಾಡಿದ್ದಾರೆ ಹೈಕೋರ್ಟ್ ಅಲ್ಲಿ ಆಗಿಲ್ವಾ ಅದೆಲ್ಲ ಚರ್ಚೆ ಆಗಿಲ್ವಾ ಹೈಕೋರ್ಟ್ ಅಲ್ಲಿ ಅದೆಲ್ಲ ಚರ್ಚೆ ಆಗಿಲ್ವಾ ಅದೆಲ್ಲ ಆದಮೇಲೆಲ್ಲ ಜಡ್ಜ್ಮೆಂಟ್ ಬಂದಿರೋದು ಸುಪ್ರೀಂ ಕೋರ್ಟ್ಗೆ ಹೋಗಿಲ್ವಾ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಏನಪ್ಪ ಸ್ಟ್ರಾಂಗ್ ರೂಮ್ ಎಲ್ಲಿ ಎಲ್ಲಿದೆ ಅಲ್ಲಿರೋ ಪೇಪರ್ ಅಲ್ಲಿರ್ತದೆ ಇಲ್ಲಿ ಏನೇನು ಇರಬೇಕು ಇಲ್ಲಿ ಇರ್ತದೆ ಇವತ್ತು ಕೌಂಟಿಂಗ್ ಮಾಡಬೇಕಾದ ಸಂದರ್ಭದ ಅಲ್ಲೇನೇನಿದೆ ಇಲ್ಲೇನೇನಿದೆ ಆ ಸಂಬಂಧಪಟ್ಟ ನೋಡ್ಕೋತಾರೆ ಮಾಡ್ತಾರೆ ಅದನ್ನ ಏನಪ್ಪ ಪೋಸ್ಟ್ ಬ್ಯಾಲೆಟ್ ಎಲ್ಲ ಇಲ್ಲದೆ ಇಲ್ಲಿ ಸ್ಟ್ರಾಂಗ್ ರೂಮ್ ಇದೆ ಅಲ್ವಾ ಪ್ಯಾಟ್ ಸ್ಟ್ರಾಂಗ್ ರೂಮ್ ಅದೇ ನಾಮಿನೇಷನ್ ಪೇಪರ್ಸ್ ಎಲ್ಲಿರಬೇಕು ಅಲ್ಲಿರ್ತದೆ ಇವ್ರಿಗೆ ಏನಾಗ್ಬಿಟ್ಟಿದೆ ಜನಗಳನ್ನ ಯಾವ್ದು ಎರಡೂವರೆ ವರ್ಷ ಹಿಂಗೆ ಕಳೆದ ಏನೋ ಆಗ್ಬಿಟ್ಟಿದೆ ರೀಕೌಂಟಿಂಗ್ ರೀಕೌಂಟಿಂಗ್ ಆಯ್ತಪ್ಪ ಅದು ಆಯ್ತು ಪೇಸ್ ಮಾಡಿದ್ವಿ ರೀಕೌಂಟಿಂಗು ಸ್ವಾಗತ ಮಾಡಿದ್ವಿ ನಾವು ಎರಡೂವರೆ ವರ್ಷ ಪೇಸ್ ಮಾಡಿದ್ವಿ ಸ್ವಾಗತ ಕೂಡ ಬಯಸಿದ್ವಿ ಆರಾಮಾಗಿರಪ್ಪ ರೀಕೌಂಟಿಂಗ್ ಆಗ್ಲಿ ಏನಾಗ್ತದೋ ಸ್ವಾಗತ ಬಯಸ್ತೀನಪ್ಪ ನಾನು ಇವತ್ತು ಹೇಳ್ತೀನಿ ನಾನು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀನಿ ನಾನು ಏನಪ್ಪ ಸ್ವಾಗತ ಮಾಡ್ತಾ ಇದ್ದೀನಿ ನೀವು ಮಾಡು ಆರಾಮಾಗಿರು ಸುಮ್ನಿಯವರು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರೋ ಪ್ರಕಾರ ರೀಕೌಂಟಿಂಗ್ ಮಾಡಿಪ್ಪ ಅಂತ ಹೇಳು ಏನೋ ಅಧಿಕಾರಿ ನನ್ನ ಪರ್ವ ಬರ್ದಾಕ ಪೇಪರ್ ಏನು ಬರ್ದಾಕ್ ಬಿಡ್ತದ ಏನು ವಿ ಪ್ಯಾಟಲ್ ಎಲ್ಲ ತಿದ್ದ ಬಿಡ್ತೀಯಾ ಆಗ್ತದೇನಪ್ಪ ಏನಿದೆ ಅದೇ ಬರ್ತದೆ ತಿರ್ಕರ್ಸದ್ ಬೇಡ ಅದೇನೋ ಕೆಟ್ಟ ಹೋಗ್ಬಿಟ್ಟದೆ ರಿಪೇರಿ ಆಗ್ಬಿಟ್ಟದೆ ಎಲೆಕ್ಷನ್ ಏನೇನೋ ಕೀಳೆ ಕೀಳೆ ಬೇಜಾರಾಗ್ಬಿಟ್ಟದಪ್ಪ ನಾನೇನು ಮಾತಾಡಕು ನನ್ನ ಪಾಡಕ್ ನಾನು ಎಮ್ ಎಲ್ ಇದ್ದೀನಿ ನನಗ್ ನಂಬಿಕೆ ಅದೇ ರೀಕೌಂಟಾಗಿ ಗೆಲ್ತೀನಿ ಎಮ್ ಎಲ್ ಎ ಆಗಿ ಮುಂದುವರಿತೀನಿ ತಾಲೂಕಿನ ಡೆವಲಪ್ಮೆಂಟ್ಸ್ ಬಗ್ಗೆ ಯೋಚನೆ ಮಾಡ್ತೀನಿ ಇವನ್ಗಿನ್ನೇನು ಬೇರೆ ಕೆಲಸ ಇಲ್ಲ ಇಂಥವುದೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ರೆ ನಾನು ಅದಕ್ಕೆ ಕೌಂಟ್ರ್ ಮಾತಾಡೋದು ಕರೆಕ್ಟ್ ಅಲ್ಲ ನಾನು ಒಂದು ಮಾತು ಹೇಳ್ತೀನಿ ಹೋಗಿ ಏನು ಹೇಳ್ತೀನಿ ನಾನಂದ್ರೆ ಅಧಿಕಾರಿಗಳಿಗೆ ಹೈಕೋರ್ಟ್ ಡೈರೆಕ್ಷನ್ ಏನಿದೆ ಕೋರ್ಟು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಏನಿದೆ ಅದ್ರ ಪ್ರಕಾರ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ನನ್ನ ಮಾತು ಕೇಳಬೇಡ್ರಿ ಇನ್ನೊಬ್ಬರ ಮಾತು ಕೇಳಬೇಡ್ರಿ ಪ್ರೊಸೀಜರ್ ಏನನ್ನ ಮಾಡಬೇಕು ಯಾವ ತರ ಮಾಡಬೇಕು ಕೋರ್ಟ್ ಆದೇಶ ಪ್ರಕಾರ ಮಾಡ್ಕೊಂಡು ಹೋಗಿದೆ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟು ಬಿಟ್ರೆ ನಾನು ಬೇರೆ ಈಗ ಮರು ಎಣಿಕೆ ಅನ್ನೋದು ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದೆ ಸುಪ್ರೀಂ ಕೋ ಸುಪ್ರೀಂ ಕೋರ್ಟ್ ತೀರ್ಮಾನ ಪ್ರಕಾರ ರೀಕೌಂಟಿಂಗ್ ಮಾಡೋದಕ್ಕೆ ಅಧಿಕಾರಿಗಳು ಅದು ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ದಾರೆ ನಮ್ದು ಒಂದೇ ರಿಕ್ವೆಸ್ಟ್ ಏನಂದ್ರೆ ಆದಷ್ಟು ಬೇಗನೆ ರೀಕೌಂಟಿಂಗ್ ಮಾಡಿ ಅಂತ ಅದು ಬಿಟ್ಟರೆ ಬೇರೆ ನಮ್ಮ ಹತ್ರ ಇನ್ನೇನು ಬೇರೆ ಇಲ್ಲ ಸುಪ್ರೀಂ ಕೋರ್ಟ್ ಪ್ರಕಾರ ರೀಕೌಂಟಿಂಗ್ ಆಗಬೇಕು ಅಂತ ಹೇಳಿದೆ ನೋಡಿ ಇದೆಲ್ಲ ಹೈಕೋರ್ಟ್ ಅಲ್ಲಿ ಆರ್ಗ್ಯುಮೆಂಟ್ ಅಲ್ಲ ಚರ್ಚೆ ಆಗಿದೆ ಜಜ್ಮೆಂಟ್ ಬಂದಿದೆ ಸುಪ್ರೀಂ ಕೋರ್ಟಲ್ಲಿ ಅದೆಲ್ಲ ನೋಡಿದ್ದಾರೆ ಸುಪ್ರೀಂ ಕೋರ್ಟು ಈಗ ಏನು ತೀರ್ಮಾನ ಕೊಟ್ಟಿದ್ದಾರೆ ಅದನ್ನು ನೋಡೇ ಕೊಟ್ಟಿದ್ದಾರೆ ರೀಕೌಂಟಿಂಗ್ ಮಾಡಿ ಅಂತ ದಿನಕ್ಕೂ ಸ್ಟೇಟ್ಮೆಂಟ್ ಕೊಡೋದು ದಿನಕ್ಕೂ ತಿಳ್ಕೊಂಡು ಹೋಗೋದು ಅಷ್ಟರಿಸಲ್ಲ ರಾಜಕಾರಣ ಬೇರೆ ಅದು ನ್ಯಾಯಾಲಯ ಕೋರ್ಟೇ ಬೇರೆ ಕೋರ್ಟ್ ಏನು ತೀರ್ಮಾನ ಮಾಡಿದೆ ಅದ್ರ ಪ್ರಕಾರ ಹೋಗ್ಬೇಕಾಗ್ತದೆ ಕೋರ್ಟ್ ಆದೇಶ ರೀಕೌಂಟಿಂಗ್ ಮಾಡಿ ಅಂತ ಇರುವಾಗ ನಾವು ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡೋದು ಮಾತಾಡೋದು ಎಲ್ಲೋ ಒಂದು ಕೋರ್ ಒಂದು ಕಡೆ ನಾವು ಕೋರ್ಟ್ನ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿದಂಗೆ ಆಗ್ತದೆ ಆದ್ರಿಂದ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಮಾತಾಡಕ್ಕೆ ಹೋಗೋದಿಲ್ಲ ನಾನು ಸುಪ್ರೀಂ ಕೋರ್ಟು ಆದೇಶ ಆದಮೇಲೆ ನಾನು ಅವತ್ತೇ ತೀರ್ಮಾನ ಮಾಡಿದ್ದೀನಿ ರೀಕೌಂಟಿಂಗ್ ಆಗೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಗಳಾಗಿರ್ಬೋದು ಆಫೀಸಿಗಾಗಲಿ ನಾನು ಹೋಗಲ್ಲ ಅಂತೇಳಿ ನಾನು ಪ್ರೆಸ್ಸಲ್ಲೇ ಹೇಳಿದ್ದೀನಿ ನಾನು ನೇರವಾಗಿ ಆ ಸಂಬಂಧಪಟ್ಟಂಥವ್ರಿಗೂ ನಾನು ಹೇಳಿದ್ದೀನಿ ರೀಕೌಂಟಿಂಗ್ ಬೇಗನೆ ಆಗಲಿ ಆಗೋವರೆಗೂ ನಾನು ಯಾವುದೇ ಕಾರಣಕ್ಕೂ ನಾನು ಬರ ಬರಬಾರ್ದು ಅಂತ ಇಲ್ಲ ಆದರೂ ಕೂಡ ನಾವು ಕೋರ್ಟ್ ಆದೇಶ ಹಿಂಗಿರುವಾಗ ನಾವೆಲ್ಲೋ ಒಂದು ಕಡೆ ಶಾಸಕ ಇದ್ದೀನಿ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ರೀತಿ ಚರ್ಚೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದೀನಿ ನಂದು ಇವತ್ತು ಅಷ್ಟೇ ನಾನು ಅದಕ್ಕೆ ಬದ್ಧವಾಗಿದ್ದೀನಿ ಸುಪ್ರೀಂ ಕೋರ್ಟು ಆದೇಶ ಪ್ರಕಾರ ರೀಕೌಂಟಿಂಗ್ ಆಗಬೇಕು ಆಗಲಿ